ಇವತ್ತು ಅಬಕಾರಿ ಇಲಾಖೆ ಏನು ನಾನು ಕೇಳಿರುವಂತ ಪ್ರಶ್ನೆ, ಅನಧಿಕೃತವಾಗಿ ಮದ್ಯವನ್ನ ಎಲ್ಲ ಮನೆ ಮನೆಗಳಲ್ಲೂ ಗ್ರಾಮಾಂತರ ಪ್ರದೇಶದಲ್ಲಿ ಮಾರುವಂತ ಒಂದು ಪರಿಸ್ಥಿತಿ ಇವತ್ತು ಬಂದಿದೆ. ಇದ್ರ ಜೊತೆಗೆ ನಾವೇನು ಗಡಿಭಾಗದಲ್ಲಿ ಆಂಧ್ರಾಗೆ ಹತ್ರ ಇದೀವಿ, ಅಕ್ರಮವಾದಂತ ಸೇಂದಿಯನ್ನ ತಂದು ಮಾರುವಂತ ಪ್ರಕರಣಗಳು ಹೆಚ್ಚಿನ ರೀತಿಯಲ್ಲಿ ದೊಡ್ಡಬಳ್ಳಾಪುರ ತಾಲೂಕಲ್ಲಾಗ್ಬೋದು ಮತ್ತು ಸುತ್ತಮುತ್ತಲಿನ ತಾಲೂಕುಗಳಲ್ಲಿ ಕೇಳಿ ಬರ್ತಿದೆ ಅಧ್ಯಕ್ಷರೇ. ಇವತ್ತು ನಾನು ಕೇಳಿರುವಂತ ಪ್ರಶ್ನೆಯಲ್ಲಿ ನೂರೈವತ್ತು ಆರೋಪಿಗಳ ಮೇಲೆ ನೂರ ಮೂವತ್ತೆರಡು ಪ್ರಕರಣ ದಾಖಲಿಸಿದೀವಿ ಅಂತ ಸನ್ಮಾನ್ಯ ಸಚಿವರು ಮಾಹಿತಿಯನ್ನ ನೀಡಿದ್ದಾರೆ ಸಭಾಧ್ಯಕ್ಷರೇ. ಚುನಾವಣೆ ಸಮಯದಲ್ಲಿ ಯಾವುದೇ ಮನೆಯಲ್ಲಿ ಮದ್ಯ ಮಾರಾಟ ಆಗೋದಿಲ್ಲ ಸಭಾಧ್ಯಕ್ಷರೇ. ಪ್ರತಿ ಬಾರ್ಗೂ ಇವತ್ತು ಅಬಕಾರಿ ಇಲಾಖೆಯಿಂದ ಕ್ಯಾಮೆರಾ ಫಿಟ್ ಮಾಡಿದ್ದಾರೆ. ಆದ್ರೂ ಸಹ ಎಲ್ಲ ಬಾರ್ಗಳಿಂದ ಮನೆಗಳಿಗೆ ಕೊಂಡ್ಕೊಂಡೋಗಿ, ಯಾಕಂದ್ರೆ ಒಂದು ವ್ಯಕ್ತಿ ಬಂದು ಟೂ ಪಾಯಿಂಟ್ ತ್ರೀ ಲೀಟರ್ಸ್ ಮೇಲೆ ಕೊಂಡ್ಕೊಳ್ಳೋಂಗಿಲ್ಲ ನನ್ನ ಮಾಹಿತಿ ಪ್ರಕಾರ. ಆದ್ರೆ ಇಲ್ಲಿಗಲ್ ಆಗಿ ಬಾರ್ಗಳಲ್ಲಿ ಬಂದು ತಗೊಂಡು ಪ್ರತಿ ಮನೆಯಲ್ಲಿ, ಅದರಲ್ಲೂ ಹೆಚ್ಚಿನ ರೀತಿಯಲ್ಲಿ ಕಾಲೋನಿಗಳು ಎಲ್ಲಿರ್ತವೆ ಮತ್ತು ಆರ್ಥಿಕವಾಗಿ ದುರ್ಬಲವಾಗಿರುವಂತಹ ಸಮುದಾಯಗಳು ಎಲ್ಲಿರ್ತವೆ ಅಲ್ಲಿ ಈ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಏನ್ ಮಾಡ್ತಾರೆ, ಬಾರ್ಗಳ ಮೇಲೆ ಸೇಲ್ಸ್ ಏಜೆಂಟ್ ರೀತಿಯಲ್ಲಿ ಒತ್ತಡವನ್ನ ಹೀರ್ತಾ ಇದ್ದಾರೆ. ಇವ್ರ ಒತ್ತಡ ಹೀರೋದ್ರಿಂದ ಬಾರ್ಗಳು ಏನ್ ಮಾಡ್ತಾರೆ, ಅನಧಿಕೃತವಾಗಿ ಪ್ರತಿ ಮನೆಯಲ್ಲಿ ಇವತ್ತು ದೊಡ್ಡಬಳ್ಳಾಪುರದಲ್ಲಿ ಕನಿಷ್ಠ ಒಂದೂರಲ್ಲಿ ಐದರಿಂದ ಆರು ಮನೆಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ.
ಆಯ್ತು, ಪ್ರಶ್ನೆ ಕೇಳಿ. ಅಲ್ಲ, ಪ್ರಶ್ನೆ ಕೇಳಿಪ್ಪ. ಓಕೆ
ಐದರಿಂದ ಆರು ಮನೆಯಲ್ಲಿ ಮಾರಾಟ ಆಗೋದ್ರಿಂದ ಏನಾಗ್ತಾ ಇದೆ, ಕೇವಲ ಈಗ ನನ್ನ ಬೂತ್ ಒಂದ್ರಲ್ಲಿ ಮಾತಾಡಿದ್ರೆ ವಡ್ರಳ್ಳಿಯಲ್ಲಿ ಕಳೆದ ಎರಡು ವರ್ಷಗಳಲ್ಲಿ ಹದ್ನಾಲ್ಕು ಸಾವು ಸಂಭವಿಸಿದೆ. ಲಿವರ್ ಫೇಲಿಯರ್ ಆಗ್ಬೋದು ಇಂಥ ಪ್ರಕರಣಗಳು.
ಓಕೆ
ವಯಸ್ಸೆಷ್ಟು, ಇಪ್ಪತ್ತೆಂಟರಿಂದ ನಲವತ್ತು ವಯಸ್ಸಿನವರು, ಹದ್ನಾಲ್ಕು ಸಾವು. ಆರು ಅಂಗಡಿಗಳಲ್ಲಿ ನನ್ನ ಬೂತಲ್ಲೇ ಮಾರುವಂತ ಕೆಲಸ ಆಗ್ತಾ ಇದೆ. ಅಬಕಾರಿ ಇಲಾಖೆಗಳು ಹೇಳಿದೀನಿ, ಪೊಲೀಸ್ ಅಧಿಕಾರಿಗಳಿಗೆ ಹೇಳಿದೀನಿ, ಯಾವುದೇ ರೀತಿಯಾದಂತಹ ಕ್ರಮ ತಗೊಂತಿಲ್ಲ. ಕೇಳಿದ್ರೆ ಪ್ರತಿ ಮನೆಯಲ್ಲಿ ಮಾರೋಂಥದ್ದು ನಾವೇನು ಮಾಡಕ್ಕಾಗಲ್ಲ, ಎರಡೂವರೆ ಲೀಟರ್ಗಿಂತ ಕಮ್ಮಿ ಇಟ್ಕೊಂತಾರೆ, ನಾವ್ ಯಾವುದೇ ಕೇಸ್ ಹಾಕಕ್ಕಾಗಲ್ಲ ಅಂತ ಅಬಕಾರಿ ಇಲಾಖೆನೇ ಹೇಳ್ತಾರೆ.
ಅಲ್ಲೇ ಪ್ರಶ್ನೆ ನಿಮ್ಮ ವಾಟ್ಸ್ Question?
Question is two point five litres ಅದಕ್ಕಿಂತ ಹೆಚ್ಚಾಗಿ ಪ್ರತಿ ಮನೆಯಲ್ಲಿ ಇಟ್ಕೊಂಡು ಇವತ್ತು ದೊಡ್ಡಬಳ್ಳಾಪುರದಲ್ಲಾಗ್ಬೋದು, ಗ್ರಾಮಾಂತರ ಪ್ರದೇಶಗಳಲ್ಲಿ ಮನೆಗಳಲ್ಲಿ ಮಾರುವಂತ ಕೆಲಸ ಆಗ್ತಿದೆ.
ಅದೇ ಸ್ಟಾಪ್ ಮಾಡ್ಬೇಕದಿಲ್ಲ
ಮನೆಯಲ್ಲಿ ಮನೆಯಲ್ಲಿ ಮಾರ್ ಮಾರುವಾಗ ಪೊಸಿಷನ್ ಫೌಂಡ್ ಇದ್ರೆ ಅಧಿಕಾರಿಗಳಿಗೆ ತನಿಖೆ ಮಾಡುವಂತ ಪವರ್ ಇದೆ. If their if their intent is to sell, ಕೇಸುಗಳು ಅವ್ರ ಮೇಲೆ ಆಡಿ ಟೈಟ್ ಮಾಡಬೇಕು ಮತ್ತು ಯಾವುದೇ ರೀತಿಯಾದಂತ ಅಧಿ ಏನ್ ಕ್ರಮವನ್ನ ಪೊಲೀಸ್ ಇಲಾಖೆ, ಅಬಕಾರಿ ಇಲಾಖೆ ಇವತ್ತು ತಗೊಂತಿಲ್ಲ, ಅದನ್ನ ತಗೊಬೇಕು ಅಂತ.
ಅಲ್ಲ ಸರಿ ಈಗ ಓಕೆ, ಮಂತ್ರಿಗಳು.
ಅಧ್ಯಕ್ಷರೇ, ನಾನು ನಾನು ಕೂಡ ದೊಡ್ಡಬಳ್ಳಾಪುರಕ್ಕೆ ಮೊನ್ನೆ ಹೋಗಿದ್ದೆ ಒಂದು ಕಳೆದ ಒಂದು ತಿಂಗಳಿಂದ. ಅಲ್ಲಿ ಜನಗಳೂ ಕೂಡ ಎಲ್ಲ ಬಂದು ಈ ತರ ಮನೆ ಮನೆಯಲ್ಲಿ, ಹಳ್ಳಿ ಹಳ್ಳಿ ಮನೆ ಮನೆ ಅಂತಲ್ಲ, ಹಳ್ಳಿ ಹಳ್ಳಿಗಳಲ್ಲೇ ಓಪನ್ ಮಾಡ್ಕೊಂಬಿಟ್ಟವ್ರೆ.
ಓಕೆ,
ತಗೊಂಡೋಗಿ ಬಾಟ್ಲ್ ಮಾರ್ತಾರೆ. ಅದು ಅಬಕಾರಿ ಇಲಾಖೆ ಅವ್ರಿಗೆ ಏನು ಕ್ರಮ ತೆಗೆದುಕೊಳ್ಳಲ್ಲ. ಒಬ್ರು ಹೋಗಿ ಇದುವರೆಗೆ ಒಂದ್ ಸೀಸ್ ಮಾಡಿಲ್ಲ, ಅಲ್ಲಿ ಒಂದ್ ಕಡೆನೂ ಸೀಸ್ ಮಾಡಿಲ್ಲ.
ಇಲ್ಲ ಈಗ
ಮತ್ತೆ.
ಇದೀಗ
ಅಧ್ಯಕ್ಷರೇ ಅಧ್ಯಕ್ಷರೇ ದಯವಿಟ್ಟು ತಮ್ಮ ತಮ್ಮ ಕ್ಷೇತ್ರದಲ್ಲೂ ಇದಿದೆ. ಇಡೀ ರಾಜ್ಯದಾದ್ಯಂತ ಬ್ರ್ಯಾಂಡಿ ಶಾಪು ನಿಮ್ಮ ಬಾರ್ಗಳನ್ನು ಬಿಟ್ಟು ಎಲ್ಲಾ ಕಡೆಯೂ ಸೇಲ್ ಆಗ್ತಾ ಇದೆ. ಸಾರ್ವಜನಿಕರಿಗೆ ಇದರಿಂದ ತೊಂದರೆ ಆಗ್ತಾ ಇದೆ. ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಗೆ ಕೆಲವು ಗೃಹಿಣಿಯರು ನಮಗೆ ಫೋನ್ ಮಾಡ್ತಾರೆ, ನೀವೆಲ್ಲ ಎಂ ಎಲ್ ಎಗಳಾಗಿ ಅವ್ರ ಜೊತೆಗೆ ಪಾಲ್ ತಿಂತಾ ಇದ್ದೀರಾ ಅಂತ ಹೇಳಿ ತೀಕ್ಷ್ಣವಾಗಿ ಇವತ್ತು ಕೇಳುವಂತ ಪರಿಸ್ಥಿತಿ ಎಲ್ಲ ಶಾಸಕರಿಗೂ ಇದೆ.
ಆಯ್ತು,
ಇದನ್ನ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ.
ಮಂತ್ರಿಗಳು ಮಾತಾಡಿ, ಅವ್ರು ಉತ್ತರ ಕೊಡ್ಲಿ, ಮತ್ತೆ ಮಾತಾಡಿ.
ನನ್ನ ನನ್ನ ಒಂದು ಅಲ್ಲ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಸರ್.
ಆಯ್ತು, ಉತ್ತರ ಕೊಡ್ಲಿ ಮಂತ್ರಿಗಳು.
ನನ್ನ ಸಲಹೆ ಇದೆ, ನನ್ನ ಸಲಹೆ ಇದೆ ಮಾನ್ಯ ಅಬಕಾರಿ ಸಚಿವರಿಗೆ, ದಯವಿಟ್ಟು ಯಾರ ಮನೆಯಲ್ಲಿ ಇದು ಸಿಗ್ತದೆ ಅದರಲ್ಲಿ ಬ್ಯಾಚ್ ನಂಬರ್ಗಳಿರ್ತದೆ, ಯಾರು ಸಪ್ಲೈ ಮಾಡಿದ್ದು ಅಂತ. ತಗೊಂಡ ಕಾರ್ನಲ್ಲಿ ಸೋಡಾ ಕ್ರಶ್ ಇಂದೆಲ್ಲ ಲೈನ್ ಮಾಡ್ತಾ ಇದ್ರು. ಆ ರೀತಿ ಇವತ್ತು ಬ್ರ್ಯಾಂಡಿಗಳನ್ನ, ವಿಸ್ಕಿಗಳನ್ನ ಊರೂರಿಗೆ ತಗೊಂಡೋಗಿ ಮಾರಾಟ ಮಾಡುವಂತ ದಂಧೆ ಇವತ್ತು ನಡ್ಕೊಂತ ಇದೆ.
ಈಗ
ನಮ್ಮ ಪೊಲೀಸರು ಹೋಗಿ ಬೀಟ್ ಪೊಲೀಸಿಗೆ ಕಲೆಕ್ಷನ್ ಒಂದೇ, ಬೇರೆ ಏನ್ ಮಾಡಲ್ಲವ. ಅಲ್ಲೆಲ್ಲ ಆಯಾ ಮನೆಯಲ್ಲಿ ಕಲೆಕ್ಷನ್ ಮಾಡ್ಕೊಂಡು ಬರೋದು. ನಮ್ಮಂತವ್ರು ಒತ್ತಡ ಮಾಡಿದ್ರೆ ಯಾವ್ದಾದ್ರು ಒಂದು ಕೇಸ್ ಹಾಕ್ತಾರೆ, ಅಲ್ಲಿ ಕೈ ತೊಳ್ಕೊಂತಾರೆ. ವಿಚಿತ್ರವಾಗಿ ನಡೀತಾ ಇದೆ. ಜನ ನಮ್ಮ ನೀವು ಎಸ್ ಸಿ ಕಾಲೋನಿಗಳಲ್ಲಿ ವಯಸ್ಸಿಗೆ ಬಂದಂತ ಗಂಡು ಮಕ್ಕಳು ಬದುಕಿಲ್ಲ ಇವತ್ತು.
ಆಯ್ತು, ಈಗ ಮಂತ್ರಿ ಉತ್ತರ ಕೊಡ್ಲಿ ಮಂತ್ರಿಗಳೇ.
ಒಂದೊಂದು ಕಾಲೋನಿ ಸರ್ವೆ ಮಾಡಿಸಿ ಸತ್ತೋಗ್ತಾ ಇದ್ದಾರೆ. ಈ ರೀತಿಯಲ್ಲಿ
ಈಗ ಆಯ್ತು,
ಸಭಾಧ್ಯಕ್ಷರೇ,
ಮೊನೋಪಲಿ ಆಗಿ ಇದು ಮಾಡ್ತಾ ಇದ್ರೆ ಏನ್ ಅರ್ಥ ಇದೆ ಇದು?
ಕೊಡುವ, ಅವ್ರು ಏನು ಉತ್ತರ ಕೊಡ್ತಾರೆ ನೋಡುವ.
ಇದಕ್ಕೊಂದು ಮರ್ಯಾದೆನೇ ಇಲ್ಲ.
ಮಾತಾಡುದು ನೀವೇ, ಚರ್ಚೆಗೆ ಹೇಳುದು ಕೂಡ ನೀವೇ. ಆಯ್ತು, ಮತ್ತೆ ಅವ್ರು ಮಾತಾಡ್ಲಿ ಏನಂತ ನೋಡು, ಮಾತಾಡ್ಲಿ, ಉತ್ತರ ಕೊಡ್ಲಿ.
ನಿಮ್ ಕಾಲದಿಂದಲೂ ಬಂದಿದೆ ಅದು.
ಸಭಾಧ್ಯಕ್ಷರೇ, ಈ ವಿಷಯ
ಈಗ ಎಲ್ಲ ಈಗ ಮಂತ್ರಿಗಳೇ, ಈಗ ಇವರೇ ಮಾತಾಡ್ಬೇಕು ನೋಡುವಾಗ ಮಾರುವವರಿಗಿಂತ ದೊಡ್ಡ ಅಪರಾಧಿ ಅಲ್ಲಿ ಕಂಟ್ರೋಲಿಂಗ್ ಅಧಿಕಾರಿ ಇದ್ದಾರಲ್ಲ, ಅವರು ನಿಷ್ಪ್ರಯೋಜನ ನಮಗೆ ಎಲ್ಲ ಕಾಣ್ತದೆ. ಸೂಕ್ತ ಉತ್ತರ ಕೊಡೋದು ತಕ್ಷಣ ಅದು ಕಠಿಣ ಕ್ರಮ ತೆಕ್ಕೊಳ್ಳಿ.
ಸಭಾಧ್ಯಕ್ಷರೇ, ಹಲವಾರು ಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ. ಅದ್ರ ಜೊತೆ ಇನ್ನು ಕೆಲವರು ಸಲಹೆ ಮೇರೆಗೆ ಕಠಿಣ ನಿಲುವುಗಳನ್ನು ತೆಗೆದುಕೊಳ್ಳಿ. ಈಗಿದ್ದ ಕಾಯ್ದೆ ಪ್ರಕಾರ ಕೇಸ್ಗಳನ್ನ ಹಾಕ್ತೀವಿ, ಮತ್ತೆ ಬಿಡ್ತೀವಿ ಅಂತಕ್ಕಂಥದ್ದಿದೆ. ಅದಕ್ಕೆ ಇನ್ನೊಂದು ರೂಪದಲ್ಲಿ ಬೇಕಾದ್ರೆ ಒಂದು ಕಠಿಣ ಕ್ರಮ ತೆಗೆದುಕೊಳ್ತಕ್ಕಂಥ ಕೆಲಸ ಮಾಡಿ.
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ,
ಅಧಿಕಾರಿ ಸಭಾಧ್ಯಕ್ಷರೇ, ಏನು ಮಾನ್ಯ ಸಚಿವರು ಹೇಳಿದ್ದಾರೆ, ಇದರಲ್ಲಿ ಹಣ ಪ್ರತಿ ತಿಂಗಳು ಎಷ್ಟು ಲೀಟರ್ ಮಾರ್ತಾರೆ ಅಂತ ಪ್ರತಿ ಬಾರಲ್ಲೂ ನಿಮಗೆ ಮಾಹಿತಿ ಸಿಗುತ್ತೆ. ಏನಾಗುತ್ತೆ, ಎಲೆಕ್ಷನ್ ಟೈಮ್ಗಳಲ್ಲಿ ಟೈಟ್ ಮಾಡ್ತಾರೆ. ಇವಾಗ ಮೇ ತಿಂಗಳದು ನನ್ನ ಹತ್ರ ಮಾಹಿತಿ ಇದೆ, ಯಾವ ಬಾರಲ್ಲಿ ಮೇ ತಿಂಗಳು ಕಮ್ಮಿ ಇದೆ ಅಂತ ಗೊತ್ತಾಗುತ್ತೆ. ಈಗ ಸ್ಟಾಕ್ ಯಾವ್ದೋ ಒಂದ್ ಮನೇಲಿ ಇಟ್ಕೊಂತಾರೆ, ಯಾವ ಬಾರಿಂದ ತಗೊಂಡಿದ್ದಾರೆ ಅಂತ ಕ್ಲಿಯರ್ ಆಗಿ ಸಿಸಿಟಿವಿ ವಿಡಿಯೋ ಇರುತ್ತೆ. ಬಾರ್ಗಳ ಮೇಲೆ ಮೂರ್ ಪ್ರಕರಣ ದಾಖಲಾದ್ರೆ ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ಬೋದು ತಾವು. ದಯವಿಟ್ಟು ಬಾರ್ಗಳ ಮೇಲೆ ಕ್ರಮ ತಗೊಳ್ಳಿ. ಮನೆಗಳಲ್ಲಿ ಮಾರುವಂತವ್ರು ವೈನ್ ಸ್ಟೋರ್ಗಳು C L seven C L seven ಅಲ್ಲಿ ಅವ್ರು ಆಕ್ಚುಲಿ ಕೌಂಟರ್ ಮಾಡಂಗೇ ಇಲ್ಲ. ಹೋಟೆಲ್ ಲಾಡ್ಜ್ ಪರ್ಮಿಷನ್ ಪ್ರತಿ ಸಿ ಎಲ್ ಸೆವೆನ್ ಅಲ್ಲೂ ರಿಟೇಲ್ ಮಾಡ್ತಾರೆ ಸಭಾಧ್ಯಕ್ಷರೇ.
ಆಯ್ತು,
ಕವರ್ ಕೊಟ್ಟು ಪ್ಯಾಕಿಂಗ್ ಕೊಟ್ಟು ಕಳಿಸ್ತಾರೆ ಇವರು ಬಾರ್ಗಳವರು.
ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ.
ಈಗ ಮುನಿರಾಜ್, ಅಲ್ಲ ಅಲ್ಲ ಒಂದು ಒಂದು ನಿಮಿಷ ಮುನಿದೆಲ್ಲ ನೀವು ಕರೆಕ್ಟ್ ಆಗಿ ವಿಚಾರ ಪ್ರಸ್ತಾವ ಎಲ್ಲ ಮಾಡ್ತಾ ಇದ್ದೀರಿ.
ಮಾನ್ಯ ಅಧ್ಯಕ್ಷರೇ,
ಇದು ಸ್ವಲ್ಪ ರಿಸರ್ಚ್ ಎಲ್ಲ ಮಾಡ್ಬೇಕಾಗ್ತದೆ. ಅದಾಗ ಅರ್ಧ ಗಂಟೆ ಚರ್ಚೆ ನಾವು ಇಟ್ಕೊಳ್ತೇವೆ.
ಅಲ್ಲ ಸಭಾಧ್ಯಕ್ಷ, ಬಾರ್ ಮೇಲೆ ಕ್ರಮ ತಗೋಬೇಕು.
Not
ಮೇಲೆ ಕ್ರಮ ತಗೊಂಡ್ರೆ ಬಾರ್ಗಳು ಸಪ್ಲೈ ಮಾಡೋದು ಕಮ್ಮಿ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ ಅವ್ರದ್ದು.
ನಾನು ಈ ಅಧ್ಯಕ್ಷ ಅದನ್ನ ಚರ್ಚೆ ಕೊಡ್ತೇನೆ. ಅಲ್ಲಲ್ಲ, ಬ- ಬಹಳ ವಿಚಾರ ಹೇಳ್ತಿದ್ದಾರೆ, ಈ ಬಹಳಷ್ಟು ಜನರ ಮಾಹಿತಿ ಇದೆ, ಅವ್ರು ಕೂಡ ಬಹಳಷ್ಟು ವಿಚಾರ ಹೇಳ್ತಿದ್ದಾರೆ. ಆದ ಕಾರಣ ಅದನ್ನು ನಾವು ಅರ್ಧ ಗಂಟೆ ಚರ್ಚೆಗೆ ಈ ಒಂದು ಕೆಲವು ದಿನಗಳಲ್ಲಿ ಅದನ್ನು ಅವಕಾಶ ಮಾಡಿ ಅವಕಾಶ ಡೀಟೇಲ್ ಚರ್ಚೆ ಮಾಡುವ.
ಮಾನ್ಯ ಅಧ್ಯಕ್ಷ, ಈ ಈ ವಿಷಯ ಅರ್ಧ ಗಂಟೆ ಚರ್ಚೆಗೆ ಹಗಲೊತ್ತು ಚರ್ಚೆ ಕೊಡಬೇಡಿ, ಸ್ವಲ್ಪ ರಾತ್ರಿ ಹೊತ್ತು ಅವಕಾಶ ಮಾಡಿಕೊಡೋದು ಒಳ್ಳೆ.
ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ.
ಸಿಮೆಂಟ್ ಮಂಜು, ಆಯ್ತು, ಸಿಮೆಂಟ್ ಮಂಜು, ಸಿಮೆಂಟ್ ಮಂಜು ಅಲ್ಲಲ್ಲ,
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷ ಅಧ್ಯಕ್ಷ ಒಂದೇ ನಿಮಿಷ. ನಮ್ಮಲ್ಲಿ ಇದು ಪೂರಕವಾಗಿ ಹಾಸ್ಪಿಟ್ಲ್ ಪಕ್ಕ ಸಿ ಎಸ್ ಪರ್ಮಿಷನ್ ಕೊಟ್ಟಿದ್ದಾರೆ ಇವರು.
ಸಿಮೆಂಟ್ ಮಂಜು ಅವರೇ, ಸಿಮೆಂಟ್ ಮಂಜು.
ಸಭಾಧ್ಯಕ್ಷೆ, ನಾನು ಯಗಚಿಯ ನಾಲೆ ಬಗ್ಗೆ ನಮ್ಮ ನೀರಾವರಿ ಸಚಿವರ ಹತ್ರ ನಾನು ಕ್ವಶನ್ ಕೇಳಿದ್ದೀನಿ.
ಇದು wrightnews.